ಮೇಲೆತ್ತಿ ಕೇಳಿದ್ಲು. ಹಾಗೆ ನಗುತ್ತಾ ಅವಳ ಬಳಿ ಬಂದಿದ್ದ. ಅವನ ಕಡೆ ನೋಡಿ, ಏನು ಅಸುರ ಮಹಾರಾಜರು ತಮ್ಮ ಮೀಟಿಂಗ್ ಡೇಟಿಂಗ್ ಬಿಟ್ಟು ಬಂದಿದ್ದಾರೆ, ಆಸ್ಥಾನದಲ್ಲಿ ಮನದರಸಿ ಇರೋದು ನೆನಪಾಯ್ತಾ? ಕೇಳಿದವಳ ಕೈಲಿದ್ದ ಟವಲ್ ಎತ್ತು ಮಂಚದ ಬುಡದ ಬಳಿ ಬಿಸಾಡಿದವ ಅವಳ ಕೇಶರಾಶಿಯನ್ನು ಮೆತ್ತಗೆ ತನ್ನ ಕೈಯಲ್ಲಿ ಸವರಲು ಶುರು ಮಾಡಿದ. ಮೆತ್ತಗೆ ನಾಚಿ ಬೆನ್ನು ಹಾಕಿ ನಿಂತಾಗ ಅವಳ ಭುಜದ ಮೇಲೆ ತುಟಿಯೂರಿದ. ಹಾಗೆಯೇ ಕಿವಿ ಮೆದುವಿಗೂ ಮುತ್ತಿಡುತ್ತಾ, ವೈಫಿ ನಿನ್ನಲ್ಲೇನೋ ಸೆಳೆತಾ ಇದೆ. ಈ ಕೂದಲು, ಈ ಕಣ್ಣು, ಈ ಮಚ್ಚೆ, ಈ ನಗು, ಏನ್ ಜಾದು ಮಾಡಿದ್ಯಾ ವೈಫಿ? ನಿನ್ನ ಕಣ್ಣಲ್ಲಿ, ತುಟಿಯಲ್ಲಿ, ಕೂದಲಲ್ಲಿ, ಮಚ್ಚೆಯಲ್ಲಿ ಮ್ಯಾಗ್ನೆಟ್ ಇದೆಯಾ? ಇರಬೇಕು ನೋಡು. ಅದಕ್ಕೆ ಕಬ್ಬಿಣದ ಬೀಬಿ ಕೂಡ ಹೋಗಿ ಬಂದು ನಿನಗೆ ಅಟ್ರಾಕ್ಟ್ ಆಗೋದು ಎಂದು ಕೆನ್ನೆಗೆ ಮುತ್ತಿಡಲು ಅವನ ಹೆಗಲ ಮೇಲೆ ತನ್ನ ಕೈ ಹಾಕಿ, ಹೌದಾ ಅಸುರ, ಗೊತ್ತೇ ಇರಲಿಲ್ಲ ಎಂದು ನಕ್ಕಳು. ಅವಳ ತುಟಿ ನೋಡಿದ ಬೀಬಿ ಈಗ ನಾಟಿ ಬೀಬಿ ಮೂಡ್ನಲ್ಲಿದ್ದ ಅನ್ಸುತ್ತೆ. ಈ ಕಣ್ಣನ್ನು ನೋಡಿದ್ರೆ ನೋಡ್ತಾನೆ ಇರೋಣ ಅನ್ಸುತ್ತೆ, ಈ ಕೂದಲು ಮುಟ್ಟಿದ್ರೆ ಮುಟ್ತಾನೆ ಇರೋಣ ಅನ್ಸುತ್ತೆ, ಹಾಗೆ ಮಚ್ಚೆ ಮತ್ತು ತುಟಿನ ನೋಡಿದ್ರೆ ಪುಟ್ಟದಾಗಿ ಮುತ್ತಿಡಬೇಕು ಅನ್ಸುತ್ತೆ ಎಂದು ಕೊಂಚ ಮುತ್ತಿನ ಬಿಸಿ ಏರಿಸಬೇಕು. ಆ ಕೆಲಸದ ಹುಡುಗಿ ಅಣ್ಣ ಊಟ ಎಂದು ಕರೆಯಲು ಬಂದಳು. ಹಾಗೆ ಅಲ್ಲಿಂದ ಮುಂದೆ ಹೊರಡುತ್ತಾ, ವೈಫಿ ನಾನಿನ್ನೂ ಊಟ ಮಾಡಿಲ್ಲ, ಬಾಬಾ ತಿನ್ನೋಣ ಎಂದು ಹೋದ. ನಗು ಉಕ್ಕಿತು ಚಾರು ಮೊಗದಲ್ಲಿ. ಸುಮ್ಮನೆ ನಡೆದಳು. ಮತ್ತೆ ಅವಳ ಕೈ ತುತ್ತು ಶುರುವಾಗಿತ್ತು. ಅವನಿಗೆ ತಿನ್ನಿಸೋದ್ರಲ್ಲಿ ಅದೇನೋ ಖುಷಿ. ಅವನು ಅಷ್ಟೇ ತನ್ನ ತೊಡೆಗಳ ಮೇಲೆ ಅವಳನ್ನ ಕೂರಿಸಿಕೊಂಡು ಊಟ ಮಾಡ್ತಾ ಊಟ ಮಾಡಿಸುತ್ತಾ.